ಗುಡಿಸ್ಲಾಕೊಳ್ಳಿಕ್ಕೂ ಕೂಡ ಜಾಗ ಇಲ್ಲ. ಆ 70 ಎಕರೆನ ಅಂತವ್ರಿಗೆ ಹಂಚಿದ್ದೆ ಆದ್ರೆ ಎಷ್ಟು ಜನಕ್ಕೆ ಸೈಟ್ ಸಿಗ್ತಾ ಇತ್ತು? ಕುಮಾರಸ್ವಾಮಿ ಅವರೇ, ನೀವು ಯಾವಾಗಲೂ ಬಡವರ ಕಷ್ಟ ನೋಡಿ ಕಣ್ಣೀರ್ ಹಾಕೋರಲ್ವಾ? ಸೊ ಆ ಪ್ರಭಾವವನ್ನ ಬಳಸಿ ಆ ಜಮೀನನ್ನ ಲಪ್ಟಾಯಿಸಿದ್ದೀರಾ ಅನ್ನೋದ್ರಲ್ಲಿ ಮಾತೇ ಇಲ್ಲ. ಸೊ ಅದಕ್ಕೆ ಈಗ ಕೋರ್ಟ್ ನಿಮಗೆ ಚಡಿ ತಗೊಂಡು ಹೊಡಿತಾ ಇದೆ. ನಿಮಗೆ ತಾಕತ್ತು ದಮ್ಮು ಇದ್ರೆ, ನೀವು ನಿಯತ್ತಾಗಿದ್ರೆ ಅದ್ರ ದಾಖಲಾತಿಯನ್ನ ಮೊದಲು ಬಿಡುಗಡೆ ಮಾಡಿ, ಅನಂತರ ಮೀಡಿಯಾ ಮುಂದೆ ನಿಂತ್ಕೊಂಡು ಮಾತನಾಡಿ. ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕುಮಾರಸ್ವಾಮಿ ಎಕರೆಗಟ್ಟಲೆ ಭೂಮಿಯನ್ನ ಒತ್ತುವರಿ ಮಾಡಿದ್ದಾರೆ. ಆದರೂ ಕೂಡ ಭಾರತೀಯ ಜನತಾ ಪಕ್ಷ ಈ ವಿಷಯವಾಗಿ ಮೌನವನ್ನು ವಹಿಸ್ತಾ ಇದೆ. ಇದು ನಿಜವಾಗ್ಲೂ ಹೊಂದಾಣಿಕೆ ರಾಜಕಾರಣ ಮಾಡ್ತಾ ಇದೆಯಾ, ಅಥವಾ ಏನಾದರೂ ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ತಾ ಇದೆಯಾ, ಅಥವಾ ಒಂದು ರೀತಿ ಜಾಣ ಮೌನವನ್ನು ತಳೆದಿದೆಯಾ? ಇನ್ನು ED CBIಗಳು ದೂರ ದೂರನೇ. ಸಿದ್ದರಾಮಯ್ಯ ಮೇಲೆ ಮೂಡ ಹಗರಣ ಬಂದಾಗ ED CBI ಪ್ರತಿಯೊಂದು ಎಂಟ್ರಿ ಆಗಿತ್ತು. ಇನ್ನು ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಕ್ಷದ ನಾಯಕರುಗಳು ಬೆಂಗಳೂರಿಂದ ಮೈಸೂರವರೆಗೆ ಪಾದಯಾತ್ರೆಯನ್ನು ಕೂಡ ಮಾಡಿ ಮುಗಿಸಿದ್ರು. ಆದರೆ ಅಷ್ಟೆಲ್ಲ ಹೋರಾಟವನ್ನು ಮಾಡಿದಂಥ ಭಾರತೀಯ ಜನತಾ ಪಕ್ಷ ಯಾಕೆ ಈಗ ಮೌನವಾಗಿದೆ? ಕುಮಾರಸ್ವಾಮಿ ಇದು ನನ್ನದೇ ಜಮೀನು, 40 ವರ್ಷಗಳ ಹಿಂದೆ ನಾನು ದುಡಿದು ಪರ್ಚೇಸ್ ಮಾಡಿದ್ದೆ, 40 ವರ್ಷದ ಹಿಂದೆ ನಾನು ಈ ಜಮೀನನ್ನು ದುಡಿದು ಕಷ್ಟಪಟ್ಟು ದುಡಿದು ಪರ್ಚೇಸ್ ಮಾಡಿದ್ದೆ ಅಂತ ಹೇಳ್ತಿರ್ತಕ್ಕಂಥ ಕುಮಾರಸ್ವಾಮಿ ಅವರು ದಾಖಲಾತಿಯನ್ನು ಯಾಕೆ ಬಿಡುಗಡೆ ಮಾಡ್ತಿಲ್ಲ? ಎಲ್ಲವನ್ನ ನಿಮ್ಮ ಮುಂದಿರ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದ ಇರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಸಿದ್ದರಾಮಯ್ಯನ ಮೇಲೆ ಮೂಡ ಹಗರಣ ಬಂತು. ಹಗರಣ ಬಂದಾಗ ಬಂದ ಕೂಡಲೇ ಅದನ್ನ ಲೋಕಾಯುಕ್ತಕ್ಕೆ ಆ ಕೇಸನ್ನ ವಹಿಸಿದ್ರು. ಆದ್ರೆ ಆ ಮೂಡ ಹಗರಣ ಬಂದಿದ್ದ ತಡ ಭಾರತೀಯ ಜನತಾ ಪಕ್ಷದ ವಿಜಯೇಂದ್ರ ಇರ್ಬೋದು, ಆರ್ ಅಶೋಕ್ ವಿರೋಧ ಪಕ್ಷ ನಾಯಕ ಆರ್ ಅಶೋಕ್ ಅವರು ಇರ್ಬೋದು, ಇವರು ಬೆಂಗಳೂರಿನಿಂದ ಮೈಸೂರವರೆಗೆ ಪಾದಯಾತ್ರೆಯನ್ನ ಮಾಡಿದ್ರು. ಅಷ್ಟೇ ಅಲ್ಲ, ಅಯ್ಯೋ ED ಕೊಡಬೇಕು, CBI ಕೊಡಬೇಕು, ಸಿದ್ದರಾಮಯ್ಯ ರಾಜೀನಾಮೆಯನ್ನು ಕೊಟ್ಟು ತನಿಖೆಯನ್ನು ಎದುರಿಸಬೇಕು, ಈ ಎಲ್ಲ ಮಾತುಗಳು ಕೇಳ್ಬಂತು. ಅವ್ರ ಜೊತೆ ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ, ಡ್ಯಾಶ್ ಡ್ಯಾಶ್ ಎಲ್ಲ ಸೇರಿ ಅಲ್ಲಿ ಪಾದಯಾತ್ರೆಯನ್ನ ಮಾಡಿದ್ರು, ಹೋರಾಟವನ್ನ ಮಾಡಿದ್ರು. ED ಕೂಡ ಬಂತು, ED ಕೂಡ ಎಂಟ್ರಿ ಆಯ್ತು. ಲೋಕಾಯುಕ್ತ ಕ್ಲೀನ್ ಚೀಟ್ ಕೊಡ್ತು, ED ಬೆಟ್ಟ ಆಗದು ಇಲಿ ಇಟ್ಕೊಂಡು ವಾಪಸ್ ಮನೆಗೆ ಹೋಯ್ತು. ಆದ್ರೆ ಕುಮಾರಸ್ವಾಮಿ ಎಕರೆಗಟ್ಟಲೆ ಭೂಮಿಯನ್ನು ಒತ್ತುವರಿ ಮಾಡಿದ್ದಾರೆ, ಎಕರೆಗಟ್ಟಲೆ ಭೂಮಿಯನ್ನು ಒತ್ತುವರಿ ಮಾಡಿದ್ದಾರೆ. ಏನು 1 ಎಕರೆ 2 ಎಕರೆ ಅಲ್ಲ, 70 ಎಕರೆ ಭೂಮಿಯನ್ನ ಕುಮಾರಸ್ವಾಮಿ ಅವರು ಒತ್ತುವರಿ ಮಾಡಿದ್ದಾರೆ. ಆದ್ರೆ ಈ ಕೇಸಲ್ಲಿ ಯಾಕೆ ಬಿಜೆಪಿ ಅವರಿಗೆ ಆಸಕ್ತಿ ಇಲ್ಲ? ಬಿಜೆಪಿ ಅವರು ಯಾಕೆ ಈಗ ಕುಮಾರಸ್ವಾಮಿ ರಾಜೀನಾಮೆಯನ್ನ ಕೇಳ್ತಿಲ್ಲ? ಕೇಳ್ಬೇಕಲ್ವಾ? ಯಾಕೆಂತಂದ್ರೆ ಹಗರಣ ಯಾರೇ ಮಾಡಿದ್ರು ಹಗರಣನೇ, ತಪ್ಪು ಯಾರೇ ಮಾಡಿದ್ರು ತಪ್ಪೇ. ಆದ್ರೆ ಕುಮಾರಸ್ವಾಮಿ ಬಿಜೆಪಿಗೆ ಬೆಂಬಲ ಕೊಟ್ಟದ್ದಕ್ಕೋಸ್ಕರ ಮೌನವಾಗಿದೆಯಾ ಬಿಜೆಪಿ? ಆಗ ಎಂಟ್ರಿ ಆಗಿದ್ದಂತ ED ಈಗ ಯಾಕೆ ಎಂಟ್ರಿ ಆಗ್ತಾ ಇಲ್ಲ? ಕುಮಾರಸ್ವಾಮಿ ಅವ್ರ ಮೇಲೆ ED entry ತನಿಖೆ ಮಾಡ್ಬೋದಲ್ವಾ, CBI entry ತನಿಖೆ ಮಾಡ್ಬೋದಲ್ವಾ? ಯಾಕೆ ಇಷ್ಟೊಂದು ಎಲ್ಲಿಂದ ಮಾಡಿದ್ರಿ ಮಾಡ್ಬೋದಲ್ವಾ? ಇನ್ನು ಕುಮಾರಸ್ವಾಮಿ ಅವ್ರ ಮಾತೆತ್ತಿದ್ರೆ ನಾನು 40 ವರ್ಷದ ಹಿಂದೆ ಈ ಜಮೀನನ್ನ ಪರ್ಚೇಸ್ ಮಾಡಿದ್ದೆ, ಯಾರಿಂದ ಪರ್ಚೇಸ್ ಮಾಡಿದ್ರಿ? ಎಷ್ಟು ಹಣವನ್ನ ಪೇ ಮಾಡಿದ್ರಿ? ಅಷ್ಟು ಹಣವನ್ನ ನಿಮ್ಮ ಹಣದ ಮೂಲ ಯಾವುದು? ಯಾಕೆಂದ್ರೆ ನೋಡಿ, ನೀವು ಗೂಗಲ್ ಹುಡುಕಿ ಅಥವಾ ಯೂಟ್ಯೂಬಲ್ಲಿ ನೀವು ಎಲ್ಲೋಗಿ ಸರ್ಚ್ ಮಾಡ್ತಾರೆ, ಸರ್ಚ್ ಮಾಡಿ ನೋಡಿ ಕುಮಾರಸ್ವಾಮಿಯ ಇತಿಹಾಸವನ್ನ. ಎಲ್ಲೂ ಕೂಡ ಕುಮಾರಸ್ವಾಮಿ ಬಿಸ್ನೆಸ್ ಅಲ್ಲಿ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಆಗಿದ್ರು ಅಂತ ಎಲ್ಲೂ ಹೇಳಲ್ಲ, ಎಲ್ಲೂ ಹೇಳಲ್ಲ. ನೀವು ಸ್ವತಃ ಕೂತ್ಕೊಂಡು ತನಿಖೆ ಮಾಡಿದ್ರು ಕೂಡ ಕುಮಾರಸ್ವಾಮಿ ಒಬ್ಬ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಅಲ್ಲ ಅಂತಾನೆ ಗೊತ್ತಾಗ್ತಕ್ಕಂಥದ್ದು. ಒಬ್ಬ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಆಗದೇ ಇರೋದ್ರಿಂದನೇ ರಾಜಕಾರಣಕ್ಕೆ ಎಂಟ್ರಿ ಆದ್ರು ಅಂತ ಹೇಳಲಾಗುತ್ತೆ. ಸೊ ಅಂದ್ರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಏನಿವರು ಇದ್ರು, ಸಿನಿಮಾ ಇಂಡಸ್ಟ್ರಿಯಲ್ಲಿ ಅಷ್ಟೊಂದು ಸಕ್ಸಸ್ ಕಾಣಲಿಲ್ಲ. ಇವರು ವಂಚಿಕೆದಾರರಾಗಿದ್ದಾಗ ಅಷ್ಟೊಂದು ಸಕ್ಸಸ್ ಕಾಣಲಿಲ್ಲ. ಸೊ ಆ ಕಾರಣಕ್ಕೆ ಅಲ್ಲಿ ಬಿಸ್ನೆಸ್ ಕೈ ಇಡ್ತಾ ಇಲ್ಲ ಅನ್ನೋ ಕಾರಣಕ್ಕೆ ರಾಜಕಾರಣಕ್ಕೆ ಎಂಟ್ರಿ ಆದ್ರು ಕುಮಾರಸ್ವಾಮಿ. ಬಟ್ ರಾಜಕಾರಣ ತುಂಬಾ ಚೆನ್ನಾಗಿ ಕೈ ಹಿಡಿತು ಬಿಡಿ. ನಂತರ ಕುಮಾರಸ್ವಾಮಿ ಅವರು 40 ವರ್ಷ ಅಂದ್ರೆ 24ರಿಂದ 25 ವರ್ಷದ ಒಳಗಡೆ ಕೋಟ್ಯಾಧೀಶ್ವರ ಆಗಿದ್ರ, ಕೋಟಿಗಟ್ಟಲೆ ಹಣವನ್ನ ಸಂಪಾದನೆ ಮಾಡಿದ್ರ. ದೇವೇಗೌಡರಿಗೆ ಸ್ವಂತ ಕಾರು, ಸ್ವಂತ ಮನೆ ಇಲ್ಲದೆ ಇರೋ ಟೈಮಲ್ಲಿ ಕುಮಾರಸ್ವಾಮಿ ಅವರು 40 ಎಕರೆ ಜಮೀನನ್ನ ಹೇಗೆ ಪರ್ಚೇಸ್ ಮಾಡಿದ್ರು? ದೇವೇಗೌಡರು ಮಂತ್ರಿ ಆಗಿದ್ದಾಗ ಅವ್ರಿಗೆ ಸ್ವಂತ ಮನೆ ಇರಲಿಲ್ಲ, ಸ್ವಂತ ಕಾರ್ ಇರಲಿಲ್ಲ, ಬಾಡಿಗೆ ಮನೆಯಲ್ಲಿದ್ರು ಅಂತ ಮಾತನಾಡ್ತಾರೆ. ಅನಂತರ ಸರ್ಕಾರಿ ಬಂಗ್ಲೆಗೆ ಹೋದ್ರು ಅಂತ ಹೇಳ್ತಾರೆ. ಸೊ ಇಂಥ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅಷ್ಟೊಂದು ಹಣವನ್ನು ದುಡಿಲಿಕ್ಕೆ, ಒಂದು ಸಿನಿಮಾ ಹಂಚಿಕೆದಾರನಾಗ್ಲಿಕ್ಕೆ ಎಲ್ಲಿಂದ ಹಣವನ್ನು ತಂದ್ರು? ಆ ಮೂಲ ಬಂಡವಾಳ ಎಲ್ಲ ಹಾಕಿದ್ರು ಅಂತ ಬೇಕಲ್ಲ. ಒಂದು ಸಿನಿಮಾ ಹಂಚಿಕೆದಾರನಾಗಲಿಲ್ಲ ಸ್ವಲ್ಪ ಅಲ್ಲ, ತುಂಬಾ ಹಣವನ್ನ ವಹಿಸ್ಬೇಕಾಗತ್ತೆ. ಸೊ ಅಷ್ಟು ಬಂಡವಾಳವನ್ನ ಕುಮಾರಸ್ವಾಮಿ ಅವರು ಎಲ್ಲಿಂದ ತಂದ್ರು? ಮೂಲ ಬೇಕಲ್ವಾ? ಹೋಗ್ಲಿ ಬಿಡಿ ಅದನ್ನ, ಅವರೆಲ್ಲ ಸಾಲ ಮಾಡೋ ಇನ್ನೊಂದು ಏನೋ ಮಾಡಿ ತೋರಿಸ್ತಾರೆ ಅದನ್ನ. ನಂತರ ಅವರು ಏನು ಕೆದಗನಹಳ್ಳಿಯಲ್ಲಿ ಜಮೀನನ್ನ ಪರ್ಚೇಸ್ ಮಾಡ್ತಾರೆ. ಸೊ ಯಾರಿಂದ ಪರ್ಚೇಸ್ ಮಾಡಿದ್ರು? ಅದಕ್ಕೆ ದಾಖಲಾತಿಗಳು ಬೇಕಲ್ವಾ? ಈಗ ಯಾರ್ದಾದ್ರು ಮನೆಗೆ ಬರ್ತಾರೆ, ನೋಡಪ್ಪ ನಿನ್ನ ಮನೆ ಒತ್ತುವರಿ ಆಗಿದೆ ಅಂದ್ರೆ ತಕ್ಷಣ ಏನ್ ಮಾಡ್ತಾರೆ, ನೋಡಿ ಸರ್ ನನ್ನ ಡಾಕ್ಯುಮೆಂಟ್ಸ್ ಇಲ್ಲಿದೆ, ನೀವು ನೋಡಿ, ನಾನು ಒತ್ತುವರಿ ಏನು ಮಾಡಿಲ್ಲ, ನಾನು ಕೋರ್ಟ್ಗೆ ಹೋಗ್ತೇನೆ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಕೋರ್ಟೇ ಬಂದಿದೆ. ಇಲ್ಲಿ ಇನ್ನೊಂದು ವಿಚಾರ ಅಂದ್ರೆ ಇವ್ರು ಕೋರ್ಟ್ಗೆ ಹೋದ್ರಲ್ಲಿ ಕೋರ್ಟೇ ಅವ್ರ ಹತ್ರ ಬಂದಿದೆ, ನೋಡಪ್ಪ ನೀನು ಒತ್ತುವರಿ ಮಾಡಿದ್ದೀಯಾ, ಅದನ್ನ ಬಿಡಿಸೋನು ಒತ್ತುವರಿ ಮಾಡ್ಕೊಂಡವನೇ ಬಿಡಿಸ್ರಿ ಅಂತ ಕೋರ್ಟ್ ಬಂದು ನಿಂತಿದೆ ಅಲ್ಲಿ. ಇವ್ರ ಹತ್ರ ದಾಖಲಾತಿಗಳಿದ್ರೆ ಯಾರನ್ನ ಪರ್ಚೇಸ್ ಮಾಡಿದ್ರು ಅವ್ರ ವಂಶವೃಕ್ಷವನ್ನು ಬಿಡುಗಡೆ ಮಾಡ್ಲಿ, ಅವ್ರ ಸಿಗ್ನೇಚರ್ ತೋರಿಸ್ಲಿ, ಅವರು ಯಾವ್ಯಾವ ದಾಖಲಾತಿ ಇವ್ರ ಹತ್ರ ಇದೆ ತೋರಿಸ್ಲಿ. 40 ವರ್ಷದಿಂದ ಎಷ್ಟು ಹಣವನ್ನ ಕೊಟ್ಟು ಅಷ್ಟೊಂದು ಜಮೀನನ್ನ, ಈಗ 10 ಎಕರೆನೋ 20 ಎಕರೆನೋ 30 ಎಕರೆನೋ, ಅವ್ರು ಹೇಳಿದ 40 ಎಕರೆನೋ ಆದ್ರೆ ಓಕೆ. ಆದ್ರೆ ಈಗ ಇವರ ಬಳಿ ಇರ್ತಕ್ಕಂಥ ಜಮೀನು, ಅಲ್ಲಿರ್ತಕ್ಕಂಥ ಜಮೀನು 150ರಿಂದ 200 ಎಕರೆ ಇದೆ ಅಂತ ಹೇಳ್ತಿದ್ದಾರೆ. ಕಡಿಮೆ ಅಲ್ಲ, 150ರಿಂದ 200 ಎಕರೆ ಜಮೀನು ಪರ್ಚೇಸ್ ಮಾಡ್ಲಿಕ್ಕೆ ಆ ಸಂದರ್ಭದಲ್ಲಿ ಕುಮಾರಸ್ವಾಮಿಗೆ ಸಾಧ್ಯನೇ ಇರಲಿಲ್ಲ. ಯಾಕೆ ಅಂದ್ರೆ ಕುಮಾರಸ್ವಾಮಿ ಈಗಿನ ರೀತಿ ಕೋಟ್ಯಾಧೀಶ್ವರ ಆಗಿರ್ಲಿಲ್ಲ, ಬದಲಾಗಿ ವಾಸ ಮಾಡ್ಲಿಕ್ಕೆ ಸ್ವಂತ ಮನೆ ಕೂಡ ಇರಲಿಲ್ಲ 40 ವರ್ಷದಿಂದ ಕುಮಾರಸ್ವಾಮಿ ಅವರಿಗೆ. ಅಂತ ಕುಮಾರಸ್ವಾಮಿ ಅವರು 150ರಿಂದ 250 ಎಕರೆ ತಗೊಂಡಿದ್ದು ಹೇಗೆ? 40 ಎಕರೆ ಅಲ್ಲೂ ಪರ್ಚೇಸ್ ಮಾಡಿದ್ದು ಹೇಗೆ?
ಇವ್ರು ಪರ್ಚೇಸ್ ಮಾಡಿದ್ದಾದ್ರೆ ಒಂದು ಡಾಕ್ಯುಮೆಂಟ್ಸ್ ಇರುತ್ತೆ, ಆ ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡಿದ್ರೆ ಮುಗ್ದೋಯ್ತಲ್ಲ. ಯಾಕೆ ಇವ್ರು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿಲ್ಲ ಡಾಕ್ಯುಮೆಂಟ್ನ? ಇವ್ರು ಹೇಳ್ತಾರೆ ಬಿಡ್ರಿ ಅದೇನ್ರಿ 40 ವರ್ಷದಿಂದ ನಡೀತಾನೆ ಇದೆ ಕೇಸು ಅಂತ. 2014ರಲ್ಲಿ ತನಿಖೆ ಆಗುತ್ತೆ ಕುಮಾರಸ್ವಾಮಿ ಅವರೇ. ಆ 2014ರಲ್ಲಿ ತನಿಖೆ ಆದಾಗ ಲೋಕಾಯುಕ್ತ ಕೂಡ ಇದನ್ನೇ ಹೇಳುತ್ತೆ, ನೀವು ತಪ್ಪು ಮಾಡಿದ್ದೀರಾ, ಅಲ್ಲಿ ಜಮೀನನ್ನ ಅಕ್ವೈರ್ ಮಾಡ್ಕೊಂಡಿದ್ದೀರಾ, ಅತಿಕ್ರಮಣ ಮಾಡಿದ್ದೀರಾ ಜಮೀನನ್ನ ಅಂತ ಹೇಳುತ್ತೆ, ಒತ್ತುವರಿ ಮಾಡಿದ್ದೀರಿ ಸರ್ಕಾರಿ ಗೋಮಾಳವನ್ನ ಅಂತ ಹೇಳುತ್ತೆ. ಈಗ ಮೊಸರು ತಿಂದಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಮೇಕೆ ಬಾಯಿ ಹುಡುಕ್ತಾ ಇದ್ದಾರೆ, ಎಲ್ಲಾರು ಸಿಗುತ್ತಾ ವರ್ಷಕ್ಕೆ ಅಂತ. ಆಕ್ಚುಲಿ ಈ ಒಂದು ಒತ್ತುವರಿ ಮಾಡಿರ್ತಕ್ಕಂಥದ್ದು, ಒತ್ತುವರಿ ಮಾಡೋನ್ನ ತೆರವುಗೊಳಿಸಲಿಕ್ಕೆ ಆದೇಶವನ್ನ ಮಾಡಿರ್ತಕ್ಕಂಥದ್ದು ರಾಜ್ಯ ಸರ್ಕಾರ ಅಲ್ಲ, ಬದಲಾಗಿ ಹೈಕೋರ್ಟ್ ಈ ಒಂದು ಸೂಚನೆಯನ್ನ ಕೊಟ್ಟಿದೆ. ಒಂದ್ ವೇಳೆ ಹೈಕೋರ್ಟ್ ಸೂಚನೆಯನ್ನ ಕೊಡದೇ ಇದ್ರೆ ಸಿದ್ದರಾಮಯ್ಯ ಸರ್ಕಾರ ಯಾವುದೇ ಕಾರಣಕ್ಕೂ ಒತ್ತುವರಿ ತೆರವು ಮಾಡಲಿಕ್ಕೆ ಪ್ರಯತ್ನವನ್ನೇ ಮಾಡ್ತಿರ್ಲಿಲ್ಲ. ಯಾವಾಗ ಹೈಕೋರ್ಟ್ ಖಡಕ್ ಸೂಚನೆಯನ್ನ ಕೊಡ್ತೋ, ಸೊ ಖಡಕ್ ಸೂಚನೆಯನ್ನ ಕೊಟ್ಟಾಗ ಒತ್ತುವರಿ ತೆರವಿಗೆ ಇವರು ಮುಂದಾಗ್ತಾರೆ. ನೋಡಿ, ಸಿದ್ದರಾಮಯ್ಯ ಮೂಡ ಹಗರಣ ಬಂದಾಗ ರಾಜೀನಾಮೆಯನ್ನ ಕೇಳ್ಕೊಳ್ತಿದ್ರು ಬಿಜೆಪಿಯವರು. ನೀವು ರಾಜೀನಾಮೆಯನ್ನ ಕೊಟ್ಟು ಆನಂತರ ತನಿಖೆಯನ್ನ ಎದುರಿಸಿ, ನೀವು ಮೊದಲು ರಾಜೀನಾಮೆಯನ್ನ ಕೊಡಿ ಅಂತೇಳಿ ಸ್ಟ್ರೈಕ್ ಮಾಡಿದ್ರು. ಸೊಕಾಲ್ಡ್ ಸ್ವಯಂ ಘೋಷಿತ ಹಿಂದೂ ಹುಲಿ, ಸ್ವಯಂ ಘೋಷಿತ ಹಿಂದೂ ಹುಲಿ ಅಂತ ಹೇಳ್ಕೊಂಡಿದ್ದಾರಲ್ಲ ಬಸವನಗೌಡ ಪಾಟೀಲ್ ಯತ್ನಾಳ್, ಈಗೇನು ವಾಯ್ಸ್ ಏನಾಗಿದೆ ನಿಮ್ದು? ಯಾಕೆ ಮಾತನಾಡ್ತಾ ಇಲ್ಲ ಯತ್ನಾಳ್ ಅವರು? ಕುಮಾರಸ್ವಾಮಿ ರಾಜೀನಾಮೆಯನ್ನ ಯಾಕೆ ಕೇಳ್ತಾ ಇಲ್ಲ? ಡಾಕ್ಯುಮೆಂಟ್ ಕೊಟ್ರಿ ಕುಮಾರಸ್ವಾಮಿ ಅಂತ ಕೇಳ್ಬೋದಲ್ಲ, ಯಾಕೆ ನೀವು ದಾಖಲಾತಿಗಳನ್ನು ಕೇಳ್ತಾ ಇಲ್ಲ? ಬಾಯಲ್ಲಿ ಹೇಳ್ಬಿಟ್ರೆ ಆಯ್ತಾ, ನಾನು 40 ವರ್ಷದಿಂದ ಪರ್ಚೇಸ್ ಮಾಡಿದ್ದೆ, 40 ವರ್ಷದಿಂದ ಪರ್ಚೇಸ್ ಮಾಡಿದ್ದೆ, 40 ವರ್ಷದಿಂದ ಪರ್ಚೇಸ್ ಮಾಡಿದ್ದೆ ಅಂತ 1000 ಸರಿ ಹೇಳ್ಬಿಟ್ಟು ಮುಗ್ದೋಯ್ತಾ? ಇದು ಕ್ರಿಮಿನಲ್ ಕೇಸ್ ಅಲ್ಲ. ಈಗ ಒಂದು ಯಾರನ್ನೋ ಹೊಡೆದಿದ್ದಾನೆ, ಗಲಾಟೆ ಮಾಡಿದ್ದಾನೆ, ಮತ್ತಿನ್ನೊಂದೇನೋ ಮಾಡಿದ್ದಾನೆ ಅಂದ್ರೆ ಅದಕ್ಕೆ ಸಾಕ್ಷಿಗಳು ಬೇಕಾಗುತ್ತೆ. ಆದ್ರೆ ಈ ಕೇಸಲ್ಲಿ ಸಾಕ್ಷಿಗಳು ಅಂದ್ರೆ ನಿಮ್ಮ ದಾಖಲಾತಿ, ನಿಮ್ಮ ಹತ್ರ ಏನ್ ಡಾಕ್ಯುಮೆಂಟ್ಸ್ ಇದೆ, ನೀವು ನಿಮ್ಮ ಜಮೀನದು ಅನ್ನೋದಕ್ಕೆ ನಿಮ್ಮ ಹತ್ರ ಏನ್ ದಾಖಲಾತಿ ಇದೆ, 40 ವರ್ಷದಿಂದ ನೀವು ಪರ್ಚೇಸ್ ಮಾಡಿದ್ರೆ ಅನ್ನೋದಕ್ಕೆ ನಿಮ್ಮ ಹತ್ರ ಏನ್ ದಾಖಲಾತಿ ಇದೆ, ಅದನ್ನ ಮುಂದಿಟ್ಟಿ. ಅದು ನಿನ್ನೆ ಒಂದು ವಾಹಿನಿ ನೋಡ್ಬೇಕಿತ್ತು, ಓ ಕುಮಾರಸ್ವಾಮಿಯವರು ದಾಖಲಾತಿ ಬಿಡುಗಡೆಗೆ ಚಿಂತನೆಯನ್ನ ನಡೆಸಿದ್ದಾರೆ, ಹೆಡ್ಲೈನ್ಸ್ ಇದು. ಅಲ್ಲ ರೀ, ಅವ್ರ ಜಮೀನಲ್ಲಿ ಹೋಗ್ಬಿಟ್ಟು ಅಳತೆ ಮಾಡ್ತಾ ಇದ್ದಾರೆ, ಸರ್ವೆ ಮಾಡ್ತಾ ಇದ್ದಾರೆ, ಮ್ಯಾಪಿಂಗ್ ಮಾಡ್ತಾ ಇದ್ದಾರೆ, ಇವರು ದಾಖಲಾತಿ ಬಿಡುಗಡೆಗೆ ಚಿಂತನೆಯನ್ನ ನಡೆಸ್ತಾ ಇದ್ದಾರಂತೆ ಕುಮಾರಸ್ವಾಮಿ ಅವರು. ಇದೊಂದು ನ್ಯೂಸ್, ಚಿಂತನೆಯನ್ನ ನಡೆಸ್ತಕ್ಕಂಥದ್ದು ದಾಖಲಾತಿಗೆ. ಯಾರಾದ್ರೂ ನನ್ನ ಜಮೀನನ್ನ ಅತಿಕ್ರಮಿಸಿದ್ದಾರೆ ಅಥವಾ ಇನ್ನೊಬ್ರು ಬಂದ ಜಮೀನು ನಂದು ಅಂತ ಹೇಳ್ತಿದ್ದಾರೆ, ಸರ್ಕಾರ ಬಂದು ನಾನು ನಮ್ಮ ಜಮೀನಿನ ಅತಿಕ್ರಮಿಸಿದ್ಯಾ ಅಂತ ಹೇಳ್ತಿದೆ ಅಂತ ಅಂದಾಗ ದಾಖಲಾತಿಯನ್ನು ತೋರಿಸ್ತಾರೆ, ದಾಖಲಾತಿಯನ್ನು ಬಿಡುಗಡೆ ಮಾಡ್ತಾರೆ ಜನಸಾಮಾನ್ಯರು. ಆಮೇಲೆ ಜನಸಾಮಾನ್ಯರಾದ ಇವ್ರು ಹೇಳ್ತಾರೆ, ನೆನ್ನೆ ಕುಮಾರಸ್ವಾಮಿ ಅವರು ಹೇಳ್ತಾರೆ, ಯಾವ ಜನಸಾಮಾನ್ಯರಿಗೆ ನೋಟಿಸ್ ಕೊಟ್ಟ ನಂತರ ನೀವು ಹೊಡಿತೀರಾ, ನನಗೆ ಅದನ್ನೂ ಮಾಡಲಿಲ್ಲ ಅಂತ. ಇದು ಸರ್ಕಾರ ಮಾಡಿರ್ತಕ್ಕಂಥದ್ದಲ್ಲ, ಹೈಕೋರ್ಟ್ ಸೂಚನೆಯನ್ನು ಕೊಟ್ಟಿದೆ ಒಂದು ವಾರದೊಳಗಡೆ ಜೊತೆಗೆ ಮ್ಯಾಪಿಂಗ್ ಆಗೋದಕ್ಕಿಂತ ಮೊದಲು ಯಾರಿಗೂ ನೋಟಿಸ್ ಕೊಡಲ್ಲ. ಸರ್ವೆ ಮುಗಿದು ಸರ್ವೆ ಆಗಿ ಅದು ಮ್ಯಾಪ್ ಮಾಡಿ ಗುರುತು ಮಾಡಿ ಆದ ನಂತರ ನೋಡಪ್ಪ ಇಷ್ಟು ಒತ್ತುವರಿ ಆಗಿದೆ ಜಾಗ, ಈ ಒತ್ತುವರಿ ಆಗಿದೆ ಅಷ್ಟನ್ನು ನೀನು ಬಿಟ್ಕೊಡ್ಬೇಕು ಅಂತೇಳಿ ಅವನಿಗೆ ನೋಟಿಸ್ ತಲುಪ್ತಕ್ಕಂಥದ್ದು. ಯಾವುದೇ ಸರ್ವೆ ಮಾಡ್ದಲೆ ಅಥವಾ ಅಲ್ಲಿ ಸ್ಕೆಚ್ ಮಾಡ್ದಲೆ ನೇರವಾಗಿ ಯಾರಿಗೂ ಕೂಡ ನೋಟಿಸ್ ಕೊಡಲ್ಲ. ಸಾಮಾನ್ಯರಾಗಿರ್ಲಿ ಅವರು ಅಸಾಮಾನ್ಯರಾಗಿರ್ಲಿ, ಯಾರಿಗೂ ಕೂಡ ಇಂಥ ಒಂದು ಡೈರೆಕ್ಟ್ ನೋಟಿಸ್ ಕೊಡ್ತಕ್ಕಂಥ ವ್ಯವಸ್ಥೆ ಇಲ್ಲ. ಬಿಡಿ ಅದನ್ನ. ಈಗ ಇನ್ನೊಂದು ವಿಚಾರ ಏನಂತಂದ್ರೆ, ಕುಮಾರಸ್ವಾಮಿ ವಿರುದ್ಧ ಸಿಬಿಐ ED entry ಆಗುತ್ತಾ? ಬೇರೆ ಎಲ್ಲ ಕೇಸ್ಗಳಿಗೂ ಬೇರೆ ಯಾರಾದ್ರೂ ಇದೇ ಕೇಸ್ ಏನಾದ್ರು ಸಿದ್ದರಾಮಯ್ಯ ಮೇಲೋ, DK Shivakumar ಮೇಲೋ ಅಥವಾ ಇತರ ಯಾವುದೋ ವಿರೋಧ ಪಕ್ಷದ ಮೇಲೋ ಬಂದಿದ್ರೆ ಇಷ್ಟೊತ್ತಿಗೆ ಇದನ್ನು ED CBI ಕೊಡಿ, ED ಕೊಡಿ, CBI ಕಳಿಸ್ಕೊಡ್ತೀವಿ ನಾವು, ED ಕಳಿಸ್ಕೊಡ್ತೀವಿ ನೋಡಿ ಈ ಕೇಸಲ್ಲಿ ಅಂತೇಳಿ ರಾಗವನ್ನ ಎತ್ತಿದ್ರು ಭಾರತೀಯ ಜನತಾ ಪಕ್ಷದ ನಾಯಕರು. ED CBI ಬಂದಾಗಿ ಮನೆ ಮುಂದ್ಗಡೆ ನಿಂತಾಗಿರ್ತಾ ಇತ್ತು. 70 ಎಕರೆಗೂ ಹೆಚ್ಚು ಒತ್ತುವರಿ ಆಗಿದೆ. ಹಿರೇಮಠ ಅವರ ಪ್ರಕಾರ 70 ಎಕರೆಗೂ ಹೆಚ್ಚು ಜಮೀನನ್ನ ಒತ್ತುವರಿ ಮಾಡಿದ್ದಾರೆ ಕುಮಾರಸ್ವಾಮಿ ಅವರು. ಯಾಕೆ ರಾಜೀನಾಮೆಯನ್ನು ಕೊಡ್ತಾ ಇಲ್ಲ? ಯಾಕೆ ಬಿಜೆಪಿ ನಾಯಕರು ರಾಜೀನಾಮೆಯನ್ನು ಕೇಳ್ತಾ ಇಲ್ಲ? ಯಾಕೆ ಅಂತ ಕುಮಾರಸ್ವಾಮಿ ಜೊತೆಗೆ ಇನ್ನೊಂದೇನು ನೋಡಿ, ಕುಮಾರಸ್ವಾಮಿ ಹತ್ರ ಯಾವುದೇ ದಾಖಲಾತಿಗಳಿಲ್ಲ. ದಾಖಲಾತಿಗಳಿದ್ರೆ ಕುಮಾರಸ್ವಾಮಿ ಯಾವುದೇ ಕಾರಣಕ್ಕೂ ಇಷ್ಟು ಸೈಲೆಂಟ್ ಆಗಿ ಇರ್ತಿರ್ಲಿಲ್ಲ. ಕೇವಲ ವಿರೋಧ ಪಕ್ಷದ ಕಡೆ ಕೈ ತೋರಿಸ್ಕೊಂಡು ಸುಮ್ಮನೆ ಕೂತಿರ್ಲಿಲ್ಲ. ಜನಗಳ ಹತ್ರ ಅನುಕಂಪವನ್ನು ಗಿಟ್ಟಿಸ್ಲಿಕ್ಕೆ ಪ್ರಯತ್ನವನ್ನು ಪಡ್ತಿರ್ಲಿಲ್ಲ. ನಾನು ರೈತ, 40 ವರ್ಷದಿಂದ ಕಷ್ಟಪಟ್ಟಲ್ಲಿ ನಾನೇನು ಅಕ್ರಮ ಚಟುವಟಿಕೆ ನಡೆಸ್ತಾ ಇಲ್ಲ, ರೆಸಾರ್ಟ್ ಮಾಡಿಲ್ಲ, ಕೃಷಿ ಮಾಡ್ತಾ ಇದ್ದೇನೆ ಅಂತೇಳಿ ಒಂದು ಅನುಕಂಪವನ್ನು ಗಿಟ್ಟಿಸುವಂತ ನಾಟಕವನ್ನು ಆಡ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು. ಅದ್ರ ಬಂದು ಡಾಕ್ಯುಮೆಂಟ್ ಇಟ್ಬಿಟ್ರೆ ಆಯ್ತಲ್ಲ ಕುಮಾರಸ್ವಾಮಿ ಅವರೇ, ಯಾಕೆ ಇಷ್ಟೆಲ್ಲ ಡ್ರಾಮಾ, ಯಾಕೆ ಇಷ್ಟೆಲ್ಲ ಡ್ರಾಮಾ, ಯಾಕೆ ಕಣ್ಣೀರು ಹಾಕೊಂಡು ನಾಟಕ ಆಡ್ಕೊಂಡು ಮೀಡಿಯಾ ಮುಂದ್ಗಡೆ ಡ್ರಾಮಾ ಮಾಡ್ತಕ್ಕಂಥದ್ದು? ಅದೇ ಮೀಡಿಯಾ ಮುಂದ್ಗಡೆ ನೀವು ನಿಮ್ಮ ದಾಖಲಾತಿ, ಜಮೀನಿನ ಭೂ ಏನೇನು ಸ್ಕೆಚ್ ಇದೆ, ದಾಖಲಾತಿ ಇದೆ, ಪಾಣಿ ಇದೆ, ಅದಿದೆ ಇದಿದೆ ಎಲ್ಲ ತಂದು ಇಟ್ಬಿಡಿ. ನೋಡಿ ಸ್ವಾಮಿ, ನಾನು ಇಷ್ಟು ವರ್ಷದಿಂದ ಪರ್ಚೇಸ್ ಮಾಡಿದ್ದೆ, ಇಂಥವ್ರು ನನಗೆ ಬರ್ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಹೇಳ್ತಾರಲ್ಲ ಮೂಡ ಕೇಸಲ್ಲಿ, ಯಾರಿಂದ ಬತ್ತು, ಯಾರಿಗೆ ಬತ್ತು, ನಂತರ ಅವ್ರ ಮಿಸಸ್ ಯಾರು ಕೊಟ್ಟರು, ದಾಖಲಾತಿ ಇಟ್ಟಿದ್ರು. ಸೊ ನೀವು ಇಡಿ. ಯಾಕೆ ಅಂದ್ರೆ ನಿಮ್ಮ ಹತ್ರ ಡಾಕ್ಯುಮೆಂಟ್ಸೇ ಇಲ್ಲ, ಇಡೀ ಜಮೀನು ಒತ್ತುವರಿ ಮಾಡಿದ್ದೀರಾ. ನೀವು ಸ್ವತಃ ಚುನಾವಣಾ ಆಯೋಗಕ್ಕೆ ಕೊಟ್ಟಿದ್ದೀರಲ್ಲ ನಿಮ್ಮ ಆಸ್ತಿ ವಿವರ, ಅದರಲ್ಲೂ ಕೂಡ ನಿಮ್ಮ ದಾಖಲಾತಿಗಳಿಲ್ಲ. ಕೆತಗನಹಳ್ಳಿಯಲ್ಲಿ ನೀವು 40 ಎಕರೆಯನ್ನು ತೋರಿಸಿಲ್ಲ, ಅದರಲ್ಲೂ ಕೂಡ, ಅದನ್ನೂ ಕೂಡ ಅಲ್ಲೂ ಕೂಡ ನೀವು ತೋರಿಸಿರ್ತಕ್ಕಂಥ ಒಂದು 8-10 ಎಕರೆ ಇರ್ಬೋದೇನೋ, 2 ಎಕರೆ, 1 ಎಕರೆ, 3 ಎಕರೆ, 1 ಎಕರೆ, 2 ಎಕರೆ ಅಂತ ತೋರಿಸ್ತಾ ಹೋಗ್ತಿರೋದ್ರಲ್ಲಿ ಅಲ್ಲೂ ಕೂಡ. ಸೊ ಅಂದಮೇಲೆ ನಿಮ್ಮ ಹತ್ರ ನಿಜವಾಗ್ಲೂ ದಾಖಲಾತಿಗಳಿಲ್ಲ. ಸರ್ಕಾರಿ ಜಮೀನನ್ನು ಅದೇ ಒಬ್ಬ ಸಾಮಾನ್ಯ ರೈತ 70 ಎಕರೆ ಬೇಡ, 2 ಎಕರೆಯನ್ನ ಒಂದು 2 ಎಕರೆಯಲ್ಲಿ ಒಂದು ಗುಡಿಸ್ಲಾಕೊಂಡು ಕೂತಿದ್ರೆ ಯಾವ ತರ ವರ್ತಿಸ್ತೀರಾ ಅವ್ರ ಹತ್ರ ನೀವು ಸರ್ಕಾರದವರು? ಅವನಿಗೆ ನೋಟಿಸ್ ಕೊಟ್ಟು ಕೂತಿದ್ದೀರಾ? ಅರಣ್ಯ ಇಲಾಖೆಯವ್ರು ಹೇಗೆ ವರ್ತಿಸ್ತೀರಾ? ಯಾರಾದ್ರೂ ಒಬ್ಬ ಒಂದು ಅರಣ್ಯ ಇಲಾಖೆ ಜಾಗವನ್ನು ಒತ್ತುವರಿ ಮಾಡಿ ಅವ್ನು ಕೃಷಿ ಮಾಡ್ತಾ ಇದ್ರೆ, ರೈತ 1 ಎಕರೆ 2 ಎಕರೆಯಲ್ಲಿ ಅವನು ಅಕ್ರಮ ಮಾಡಿರಲ್ಲ, ಕೃಷಿನೇ ಮಾಡ್ತಾ ಇರ್ತಾನೆ. ಆ 2 ಎಕರೆ 1 ಎಕರೆಗೆ ಅವನ ಮೇಲೆ ಕೇಸ್ ಹಾಕೋದೇನೋ, ಅವನ ಸ್ಟೇಷನ್ಗೆ ಕರ್ಕೊಂಡು ಹೋಗೋದೇನೋ, ಅವನಿಗೆ ಹೊಡೆಯೋದೇನು, ಅದನ್ನು ಹೇಳಲಿಕ್ಕಾಗಲ್ಲ. ಅಷ್ಟು ಮಾದರಿಯ ಶಿಕ್ಷೆಯನ್ನು ನೀವು ಅವನಿಗೆ ಕೊಡ್ತೀರಾ. ಆದ್ರೆ ಅದೇ ಕುಮಾರಸ್ವಾಮಿ ಅಂತ ಪ್ರಭಾವಿಗಳು, ನಾನು ಕುಮಾರಸ್ವಾಮಿ ಒಬ್ರು ಅಂತ ಹೇಳ್ತಾ ಇಲ್ಲ, ಇನ್ಕ್ಲೂಡಿಂಗ್ ಕಾಂಗ್ರೆಸ್, bjp, JDS, ಈ ಮೂರು ಪಕ್ಷದಲ್ಲೂ ಇಂಥ ರಾಜಕಾರಣಿಗಳಿದ್ದಾರೆ. ಇವರೆಲ್ಲರೂ ಕೂಡ ಸರ್ಕಾರಿ ಗೋಮಾಳ, ಸರ್ಕಾರಿ ಜಾಗ ಕಂಡ್ರೆ ಸಾಕು ಹೋಗಿ ಬೇಲಿ ಹಾಕ್ತಾರೆ. ಇವ್ರನ್ನ ಯಾವತ್ತು ಕರ್ಕೊಂಡು ಹೋಗ್ತಾರೆ ಸ್ಟೇಷನ್ಗೆ? ಆ ತಾಕತ್ತು, ಆ ದಮ್ಮು ನಿಮ್ಗಿದೆಯಾ? ಇದೆಯಾ ಇಲಾಖೆಗಳಿಗೆ? ಅದು ರೆವಿನ್ಯೂ ಇಲಾಖೆ ಇದೆಯಲ್ಲ, ನಿಮಗಿದೆಯಾ ಆ ತಾಕತ್ತು? ಅವ್ರನ್ನ ಬಿಡಿ, ಅವ್ರನ್ನ ಹೊಡೆಯೋದ್ ಬಿಡಿ, ಅಥವಾ ಅವ್ರ ಮೇಲೆ ದಾಳಿ ಮಾಡೋದ್ ಬಿಡಿ, ಜಸ್ಟ್ ಅವ್ರ ಭೂಮಿಯನ್ನು ವಶ ಮಾಡಿಸ್ಕೊಳ್ತಕ್ಕಂಥ ಅಥವಾ ಅವರ ಭೂಮಿಯನ್ನ ಅಕ್ವೈರ್ ಮಾಡ್ಕೊಳ್ತಕ್ಕಂಥ ತಾಕತ್ತು, ದಮ್ಮು ರೆವಿನ್ಯೂ ಇಲಾಖೆಗೆ ಇದೆಯಾ? ಯಾಕೆಂದ್ರೆ ಇಡೀ ಕರ್ನಾಟಕದಲ್ಲಿ ಎಷ್ಟೋ ಜನ ಗುಡಿಸಲಲ್ಲಿ ವಾಸ ಮಾಡ್ತಿದ್ದಾರೆ, ವಾಸ ಮಾಡ್ಲಿಕ್ಕೆ ಮನೆ ಇಲ್ಲ. ಆದ್ರೆ ಈ ಕುಮಾರಸ್ವಾಮಿ ಅಂತ ರಾಜಕಾರಣಿಗಳು ನೂರಾರು ಎಕರೆಯನ್ನ ಸರ್ಕಾರಿ ಭೂಮಿಯನ್ನ ಒತ್ತುವರಿ ಮಾಡ್ಕೊಂಡು ತೋಟ ಮಾಡಿದ್ದಾರೆ, ರೆಸಾರ್ಟ್ ಮಾಡಿದ್ದಾರೆ, ಅವ್ರವ್ರಿಗೆ ಏನೇನು ಬೇಕೋ ಆ ರೀತಿ ಚಟುವಟಿಕೆಗಳನ್ನು ಅದರಲ್ಲಿ ಮಾಡ್ತಿದ್ದಾರೆ. ಅದೇ ಒಬ್ಬ ಸಾಮಾನ್ಯ ರೈತ, ಮನೆ ಇಲ್ದವನು ಅಥವಾ ಯಾರೋ ಅಲೆಮಾರಿ ಒಂದು ಗುಡಿಸಲು ಸರ್ಕಾರಿ ಲ್ಯಾಂಡಲ್ಲಿ ಹಾಕ್ಬಿಟ್ರೆ ಅದನ್ನ ಆ ಗುಡಿಸಲು ಕಿತ್ತಾಕಿ ಅದನ್ನ ಅಯ್ಯೋ ಸರ್ಕಾರದ ಅಕ್ವೈರ್, ಅವ್ರ ಪಾಪ ಸತ್ಯಾಗ್ರಹ ಮಾಡ್ತಾರೆ, ಉಪವಾಸ ಮಾಡ್ತಾರೆ ಕೂತ್ಕೊಂಡು, ಅಯ್ಯೋ ನಂಗೆ ಭೂಮಿ ಇಲ್ಲ, ಭೂಮಿ ಕೊಡಿ ಅಂತ ಕೊಡಲ್ಲ. 70 ಎಕರೆ ಅಂದ್ರೆ ಅದೇ ರಾಮನಗರ ಜಿಲ್ಲೆಯಲ್ಲಿ ಎಷ್ಟೋ ಜನಕ್ಕೆ ಇವತ್ತು ಒಂದು ಗುಡಿಸ್ಲು ಹಾಕೊಳ್ಳಿಕ್ಕೂ ಕೂಡ ಜಾಗ ಇಲ್ಲ, ಗುಡಿಸ್ಲು ಹಾಕೊಳ್ಳಿಕ್ಕೂ ಕೂಡ ಜಾಗ ಇಲ್ಲ. ಆ 70 ಎಕರೆನ ಅಂತವ್ರಿಗೆ ಹಂಚಿದ್ದೆ ಆದ್ರೆ ಎಷ್ಟು ಜನಕ್ಕೆ ಸೈಟ್ ಸಿಗ್ತಾ ಇತ್ತು? ಕುಮಾರಸ್ವಾಮಿ ಅವರೇ, ನೀವು ಯಾವಾಗ್ಲೂ ಬಡವರ ಕಷ್ಟ ನೋಡಿ ಕಣ್ಣೀರ್ ಹಾಕೋರಲ್ವಾ? ಯಾಕೆ ಕೆಲಸ ಮಾಡಲಿಲ್ಲ? ಇವತ್ತು ಅಯ್ಯೋ 40 ವರ್ಷದ ಹಿಂದೆ ನಾನು ಪರ್ಚೇಸ್ ಮಾಡಿದೆ, 40 ವರ್ಷದ ಹಿಂದೆ ನಾನು ಪರ್ಚೇಸ್ ಮಾಡಿದೆ. ಕುಮಾರಸ್ವಾಮಿ ಅವರೇ, 40 ವರ್ಷ ಅಲ್ಲ, 30 ವರ್ಷದಿಂದ ನೀವು ಪರ್ಚೇಸ್ ಮಾಡಿಲ್ಲ, ಆಯ್ತಾ? 40 ಎಕರೆಯನ್ನಂತೂ ಪರ್ಚೇಸ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು ವೇಳೆ ಏನಾದರೂ ಪರ್ಚೇಸ್ ಮಾಡಿದ್ರೆ ಅದೆಲ್ಲರಿಗೂ ಗೊತ್ತು. ಆಗ ನಿಮ್ಮ ತಂದೆ ಮಂತ್ರಿ ಆಗಿರ್ತಾರೆ, ರಾಮಕೃಷ್ಣ ಹೆಗಡೆ ಮುಖ್ಯಮಂತ್ರಿ ಆಗಿರ್ತಾರೆ, ನಿಮ್ಮದೇ ಸರ್ಕಾರ ರಾಜ್ಯದಲ್ಲಿರುತ್ತೆ. ಸೊ ಆ ಪ್ರಭಾವವನ್ನ ಬಳಸಿ ಆ ಜಮೀನನ್ನ ಲಪ್ಟಾಯಿಸಿದ್ದೀರಾ ಅದರಲ್ಲಿ ಮಾತೇ ಇಲ್ಲ. ಸೊ ಅದಕ್ಕೆ ಈಗ ಕೋರ್ಟ್ ನಿಮಗೆ ಚಡಿ ತಗೊಂಡು ಹೊಡಿತಾ ಇದೆ. ನಿಮಗೆ ತಾಕತ್ತು ದಮ್ಮು ಇದ್ರೆ, ನೀವು ನಿಯತ್ತಾಗಿದ್ರೆ ಅದರ ದಾಖಲಾತಿಯನ್ನ ಮೊದಲು ಬಿಡುಗಡೆ ಮಾಡಿ, ಅನಂತರ ಮೀಡಿಯಾ ಮುಂದೆ ನಿಂತ್ಕೊಂಡು ಮಾತನಾಡಿ. ನಮ್ಮ ಸೋಕಾಲ್ಡ್ ಮೀಡಿಯಾಗಳು ಅಷ್ಟೇ, ಸಿದ್ದರಾಮಯ್ಯ ಮೂಡಾಗರಣದಲ್ಲಿ ಸಿಗಾಕೊಂಡಾಗ ಈ ಸೇಲ್ಸ್ ಮೀಡಿಯಾಗಳು ಏನು ಈ ರೆಪ್ರೆಸೆಂಟೇಟಿವ್ಗಳಿದ್ದಾರೆ, ಅಯ್ಯೋ ಅದು ದೊಡ್ಡ ಸುದ್ದಿಯನ್ನ ಮಾಡಿದ್ರು. ಆದ್ರೆ ಅದೇ ಕುಮಾರಸ್ವಾಮಿ ಮೇಲೆ 70 ಎಕರೆಗಿಂತ ಹೆಚ್ಚು ಒತ್ತುವರಿ ಮಾಡಿದ್ದಾರೆ ಸರ್ಕಾರಿ ಲ್ಯಾಂಡ್ ಅನ್ನ ಅಂತ ಗೊತ್ತಿದ್ರು ಕೂಡ, ಅವ್ರ ದಾಖಲಾತಿ ಇಲ್ಲ, ಡಾಕ್ಯುಮೆಂಟ್ಸ್ ಇಲ್ಲ ಅಂತ ಗೊತ್ತಿದ್ರು ಕೂಡ ಅದ್ರ ಬಗ್ಗೆ ಒಂದೇ ಒಂದು ಪ್ರಶ್ನೆಯನ್ನ ಕೇಳ್ತಾ ಇಲ್ಲ. ಕುಮಾರಸ್ವಾಮಿಯನ್ನ ಏನಾದ್ರೂ ಮಾಡಿ ಸೇಫ್ ಮಾಡಬೇಕು ಅಂತ ನಿಮ್ಮನ್ನ ಟಾರ್ಗೆಟ್ ಮಾಡ್ತಿದ್ದಾರಾ? ನಿಮ್ಮನ್ನ ವಿರೋಧ ಪಕ್ಷ ಗುರಿಯಾಗಿಸ್ಕೊಂಡು ದಾಳಿ ಮಾಡ್ತಾ ಇದೆಯಾ? ನಿಜವಾಗ್ಲೂ ಇದು ಸಿಲ್ಲಿ ಪ್ರಶ್ನೆಗಳನ್ನ ಕುಮಾರಸ್ವಾಮಿ ಮುಂದಿರ್ತಿದ್ದಾರೆ. ಕುಮಾರಸ್ವಾಮಿ ಅವರೇ, ನೀವು 48 ಎಕರೆ, ನಾನು 40 ಎಕರೆಯನ್ನ 40 ವರ್ಷದ ಹಿಂದೆ ಪರ್ಚೇಸ್ ಮಾಡ್ತೀನಿ ಅಂತ ಹೇಳ್ತಿದ್ದೀರಲ್ಲ, ಹಾಗಾದ್ರೆ ದಾಖಲಾತಿ ಕೊಡಿ ಅಂತ ಯಾವನೇ ಒಬ್ಬ ರಿಪೋರ್ಟರ್ ಕುಮಾರಸ್ವಾಮಿಯನ್ನ ಕೇಳಲಿಲ್ಲ. ಇದು ವಿಪರ್ಯಾಸ, ಇದು ವಿಪರ್ಯಾಸ, ಇದು ನಮ್ಮ ಮಾಧ್ಯಮಗಳ ಮಾರಿಕೊಳ್ಳುವಿಕೆ, ಇದು ನಮ್ಮ ಮಾಧ್ಯಮಗಳ ಮಾರಿಕೊಳ್ಳುವಿಕೆ.
ನಾಚಿಕೆ, ಮಾನ, ಮರ್ಯಾದೆ ಎಲ್ಲವನ್ನ ಬಿಟ್ಟಿರ್ತಕ್ಕಂಥ ಮೀಡಿಯಾಗಳು ಅವ್ರ ಮುಂದೆ ಮೈಕ್ ಇಟ್ಕೊಂಡು ನಾಟಕ ಆಡ್ತಾರೆ. ದಾಖಲಾತಿಯನ್ನ ಕೇಳ್ತಾ ಇಲ್ಲ. ಕುಮಾರಸ್ವಾಮಿಯವರು ನಿಜವಾಗ್ಲೂ ಆ ಜಮೀನನ್ನ ಪರ್ಚೇಸ್ ಮಾಡಿದ್ರೆ ನಮ್ಮ ಅಭ್ಯಂತರ ಇಲ್ಲ. ಆ ದಾಖಲಾತಿಯನ್ನ ಕೊನೆ ಪಕ್ಷ ಕೋರ್ಟ್ಗಂತೂ ಕೊಡಕ್ಕಾಗಿಲ್ಲ ನಿಮ್ಮ ಕೈಲಿ, ಇದಕ್ಕೆ ಯಾವ್ದು ಕೊಡಿ. ಲೋಕಾಯುಕ್ತ ಕೊಡಕ್ಕಾಗ್ಲಿಲ್ಲ, SIT ಕೊಡಕ್ಕಾಗ್ಲಿಲ್ಲ, ಕೋರ್ಟಿಗೆ ಕೊಡಕ್ಕಾಗ್ಲಿಲ್ಲ, ಕೊನೆ ಪಕ್ಷ ನಿಮ್ಮ ಮೀಡಿಯಾಗಳಿಗೆ ಕೊಡಿ. ನಿಮ್ಮ ಹತ್ರ ದಾಖಲಾತಿ ಇದ್ರೆ ಅದನ್ನ ಕೊಟ್ಟು ಆಮೇಲೆ ಬೇರೊಂದು ಸರ್ಕಾರ, ಬೇರೊಬ್ಬ ಮಂತ್ರಿ, ಅವರು ಇವರು ಅಂತ ಬಟ್ ಮಾಡಿ ತೋರ್ಸೋದು ಉತ್ತಮ ಅಂತ ನನ್ನ ಅನಿಸಿಕೆ ವೀಕ್ಷಕರೇ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.